ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಲಶ ಪೂಜೆ ಮಾಡಬೇಕು. ಕಲಶ ಪೂಜೆ ಮಾಡಬೇಕಾದ್ರೆ ಅದಕ್ಕೆ ಒಂದಷ್ಟು ಪ್ರೊಸೀಜರ್ಸ್ ಇದೆ. ಆ ಪ್ರೊಸೀಜರಿಗೆ ತಕ್ಕ ಹಾಗೆ ಒಂದೊಂದು ಮಂತ್ರಗಳು. ಇದನ್ನು ಒಂದೊಂದಾಗಿ ನೋಡಬೇಕೀಗ. ಮೊದಲು ಆ ಕಲಶ ಸ್ಥಾಪನೆ ಮಾಡುವಂತಹ ಜಾಗವನ್ನು ಪ್ರೋಕ್ಷಣೆ ಮಾಡಬೇಕು. ಅಸ್ತ್ರ ಮಂತ್ರದಿಂದ ಪ್ರೋಕ್ಷಣೆ ಮಾಡಿ ಚತುರಸ್ರ ಮಂಡಲ, 4 ಕೋಣೆಯ ಒಂದು ಮಂಡಲ ಮಾಡಿ ಭೂಮಿಯನ್ನು ಸ್ಪರ್ಶ ಮಾಡಿ ಪ್ರಾರ್ಥನೆ ಮಾಡಬೇಕು. ಮಹಿ ದ್ಯೌಃ ಪೃಥಿವಿ ಚನ ಇಮೈ ಯಜ್ಞಂ ಮಿಮಿಕ್ಷತಾಂ ಪಿಪೃತಾನ್ನೋ ಭರೀಮಭಿಹಿ. ಋಗ್ವೇದದ ಶತರ್ಚಿ ಮಂಡಲದ ಮಂತ್ರ. ಕಾಣ್ವೋ ಮೇಧಾತಿಥಿ ಋಷಿ, ಗಾಯತ್ರಿ ಛಂದಃ, ದ್ಯಾವಾ ಪೃಥಿವ್ಯೌ ದೇವತೆ. ಮಹಿ, ಮಹಿ ಅಂದರೆ ಮಹತ್ತರವಾದ, ಶ್ರೇಷ್ಠವಾದ. ಯಾರು? ದ್ಯೌಹು ಪೃಥಿವಿ. ದ್ಯೌಹು ಅಂದರೆ ಬೆಳಕು, ದ್ಯುಲೋಕ ಅಂತ, ದೇವತೆಗಳ ಲೋಕ, ಆದಿತ್ಯ ಲೋಕ, ಬೆಳಕು. ಪೃಥಿವಿ, ಪೃಥಿವಿ ಅಂದರೆ ಭೂಮಿ. ಇಬ್ಬರನ್ನ ಸ್ತೋತ್ರ ಮಾಡ್ತಿದ್ದಾರೆ ಇಲ್ಲಿ. ಚನ ಇಮೈ ಯಜ್ಞಂ ವಿಮಿಕ್ಷತಾಂ. ಈ ಯಜ್ಞಕ್ಕೆ, ಯಜ್ಞ ಅಂದರೆ ದೇವಪೂಜೆ, ಯಜು ದೇವಪೂಜಾಯಾಮ್ ಅಂತ. ಯಜ್ಞ ಅಂದರೆ ಹೋಮ ಮಾತ್ರ ಅಲ್ಲ, ಹೋಮ ಅಂತ ಅರ್ಥ ಅಲ್ಲ. ಯಜ್ಞ ಅಂದರೆ ದೇವತಾ ಪೂಜೆ. ಅದು ಯಾವ ಮಾಧ್ಯಮದಲ್ಲೇ ಆದರೂ ಆಗ್ಬೋದು, ಅಗ್ನಿಮುಖದಲ್ಲೇ ಆಗ್ಬೋದು ಅಥವಾ ಬೇರೆ ಯಾವುದೇ ಮಾಧ್ಯಮದಲ್ಲಿ ನಾವು ದೇವತಾ ಅರ್ಚನೆಯನ್ನು ಮಾಡೋದಕ್ಕೆ ಯಜ್ಞ ಅಂತ ಹೆಸರು. ಅದರ ಪ್ರೊನೌನ್ಸಿಯೇಷನ್ ಕರೆಕ್ಟ್ ಮಾಡಬೇಕು. ಯಜ್ಞ ಅಂತ, ಯಜ್ಞ ಅಲ್ಲ, ಅಥವಾ ಹಿಂದಿಯವರು ಹೇಳುವ ಹಾಗೆ ಯಜ್ಞ ಅಲ್ಲ, ಯಜ್ಞ ಅಲ್ಲ, ಯಜ್ಞ. ಜಾಕೆ ಜ್ಞಾವತ್ತು ಯಜ್ಞ. ಪ್ರಾಯಶಃ ಬ್ರಹ್ಮ ವನ್ಹಿ ಹೀಗೆ ತಪ್ಪು ಹೇಳೋದ್ರಲ್ಲಿ ಇದೊಂದು ಸೇರ್ಕೊಂಡಿದೆ. ಮೆಜಾರಿಟಿ ತುಂಬ ಜನ ತಪ್ಪು ಮಾಡುವಂತಹ ಶಬ್ದ ಇದು, ಯಜ್ಞ ಅಂತ ಹೇಳ್ತಾರೆ. ಅಲ್ಲಿ ಗಕಾರ ಸೇರಿಸ್ತಾರೆ, ಗ ಹೇಳುವಾಗಿಲ್ಲ, ಅರ್ಥ ಬೇರೆ ಆಗುತ್ತೆ. ಯಜ್ಞ. ಅದಕ್ಕೆ ಹಿಂದೆ ಎಲ್ಲ ವೇದ ಪಾಠ ಮಾಡಬೇಕಾದ್ರೆ ಮೊದಲು ಶಿಕ್ಷಾ, ವ್ಯಾಕರಣ ಇದನ್ನೆಲ್ಲ ಹೇಳ್ಕೊಡ್ತಿದ್ರು. ಯಾಕೆಂದರೆ ಪ್ರೊನೌನ್ಸಿಯೇಷನ್ ಕರೆಕ್ಟ್ ಗೊತ್ತಿರಬೇಕು. ಪ್ರೊನೌನ್ಸಿಯೇಷನ್ ತಪ್ಪಾದರೆ ಅರ್ಥ ಏನು ಚೇಂಜ್ ಆಗುತ್ತೆ ಅನ್ನುವಂತಹ ಕಾನ್ಸೆಪ್ಟು ಗೊತ್ತಿರಬೇಕು. ಹಾಗಾಗಿ ಎಲ್ಲವನ್ನು ಕಲಿಸ್ತಾ ಇದ್ರು. ಷಡಂಗ ಅಂತ ಹೇಳ್ತಾರೆ. ವೇದ ಮಂತ್ರ ಅರ್ಥ ಮಾಡಬೇಕು, ವೇದ ಮಂತ್ರ ತಿಳಿಬೇಕು ಅಂತ ಆದರೆ ಅದಕ್ಕೆ 6 ಪಾರ್ಟ್ಸ್ ಅದನ್ನು ಕಲ್ತ್ಕೊಂಡು ಆಮೇಲೆ ವೇದಕ್ಕೆ ಕೈ ಹಾಕಬೇಕು. ಶಿಕ್ಷಾ, ವ್ಯಾಕರಣ, ಕಲ್ಪ, ನಿರುಕ್ತ, ಛಂದಸ್ಸು, ಜ್ಯೋತಿಷ, ಆಮೇಲೆ ವೇದ. ಹಾಗೆ ಯಾರನ್ನ ತಿಳಿದೆ ವೇದ ಅಧ್ಯಯನ ಮಾಡಬಾರ್ದು ಅಂತ ಹೇಳ್ತಾರೆ. ಅದು ಏನೇ ಇರಲಿ, ಈ ಮಂತ್ರದಲ್ಲಿ ಯಜ್ಞ, ಇಮೈ ಯಜ್ಞಂ ಮಿಮಿಕ್ಷತಾಂ, ಈ ಒಂದು ನಮ್ಮ ಪೂಜೆಯಲ್ಲಿ ನಿಮ್ಮ ಸನ್ನಿಧಾನವನ್ನು ಉಂಟು ಮಾಡಿ, ಮಿಮಿಕ್ಷತಾಂ. ಆಮೇಲೆ ಪಿಪೃತಾನ್ನೋ ಭರೀಮಭಿಹಿ, ನಮ್ಮನ್ನ ಪೂರಣೆ ಮಾಡಿ, ಪರಿಪೂರ್ತಿ ಮಾಡಿ. ಯಾವುದರಿಂದ? ಉತ್ಕೃಷ್ಟವಾದ ವಸ್ತುಗಳಿಂದ ನಮ್ಮನ್ನ ಪರಿಪೂರಣೆ ಮಾಡಿ ಅಂತ ಈ ಮಂತ್ರದ ಅರ್ಥ. ಸರಿ, ಇದನ್ನ ನಾವು ದೇವರ ಪೂಜೆ ಮಾಡುವಾಗ ಇದನ್ನ ಯಾವ ರೀತಿ ಅನುಸಂಧಾನ ಮಾಡಬೇಕು, ಇದು ಮೇನು. ಯಾಕಂದ್ರೆ ವೇದ ಮಂತ್ರಗಳನ್ನ ಬೇರೆ ಬೇರೆ ರೀತಿಯಾಗಿ ನೋಡಕ್ ಬರುತ್ತೆ. ಒಬ್ಬ ಹಿಸ್ಟಾರಿಕ್ ಆಗಿ ನೋಡ್ಬೇಕಂತಾದ್ರೆ ಇತಿಹಾಸ ಅದನ್ನ ತಿಳಿಬೇಕು, ಕಾಲಘಟ್ಟವನ್ನು ತಿಳಿಬೇಕು ಇತ್ಯಾದಿ. ಲೌಕಿಕವಾಗಿ ಅದನ್ನ ನೋಡೋದಾದ್ರೆ ವೇದ ಬೇರೆ ರೀತಿಯಲ್ಲೇ ಅರ್ಥ ಆಗುತ್ತೆ. ನಾವು ಅದನ್ನ ದೇವತಾ ಪರವಾಗಿ ಚಿಂತನೆ ಮಾಡಬೇಕಾದ್ರೆ ಬೇರೆ ರೀತಿಯ ಅರ್ಥವನ್ನೇ ಕೊಡುತ್ತೆ. ಅಥವಾ ನಾವು ನಮ್ಮ ಭೂತ ಪ್ರಪಂಚಕ್ಕೆ ಅಂದ್ರೆ ಫಿಸಿಕಲ್ ವರ್ಲ್ಡ್ಗೆ ಬೇಕಾಗುವ ಹಾಗೆ ನಾವು ಅದನ್ನ ಅರ್ಥ ಮಾಡಕ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಮೋಕ್ಷವನ್ನ ಕೊಡಬೇಕಾದ್ರೆ ನಮ್ಮನ್ನ ಪ್ಯೂರ್ ನಾಲೆಡ್ಜ್ ಲಿಬರೇಷನ್ಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಒಂದು ರೀತಿಯ ಅರ್ಥ ಇದೆ, ಅದಕ್ಕೆ ಅರ್ಥ ಮಾಡುವ ಪ್ರಕ್ರಿಯೆ ಬೇರೆ. ಹೀಗೆ ವೇದಕ್ಕೆ ಒಂದೇ ಅರ್ಥ ಅಲ್ಲ, ಬೇರೆ ಬೇರೆ ಅರ್ಥ ಬರುತ್ತೆ. ನಾವು ಇಲ್ಲಿ ಮಾಡ್ತಾ ಇರೋದು ದೇವರ ಪೂಜೆ, ಪೂಜೆಗೆ ಬೇಕಾಗುವ ಅರ್ಥ. ಅದಕ್ಕೆ ಆದಿಭೌತಿಕ, ಆದಿದೈವಿಕ, ಆಧ್ಯಾತ್ಮಿಕ ಮೂರು ಹಂತದಲ್ಲೇ ಅರ್ಥವನ್ನು ನೋಡಬೇಕು. ನಾವು ಮಂತ್ರವನ್ನು ಉಪಯೋಗಿಸ್ತಾ ಇರುವುದು ಕೇವಲ ಜ್ಞಾನಕ್ಕೆ, ಕೇವಲ ಮೋಕ್ಷಕ್ಕೆ ಅಂತ ಆದ್ರೆ ನಾವು ಆಧ್ಯಾತ್ಮಿಕ ಅರ್ಥವನ್ನ ನೋಡಬೇಕು. ಅಷ್ಟೇ ಅಲ್ಲ, ನಮಗೆ ಇನ್ನು ದೇವತೆಗಳಿಂದ ಅಥವಾ ಆ ಮಂತ್ರವನ್ನ ಮೆಟೀರಿಯಲಿಸ್ಟಿಕ್ ಬೆನಿಫಿಟ್ಗೆ ಯೂಸ್ ಮಾಡಬೇಕು ಅಂತ ಆದ್ರೆ ನಾವು ಆದಿ ಭೌತಿಕ ಮತ್ತೆ ಆದಿ ದೈವಿಕ ಅರ್ಥವನ್ನ ನೋಡಬೇಕು. ಆದಿ ಭೌತಿಕ ಅರ್ಥ ಫಿಸಿಕಲ್ ಲೆವೆಲ್ ಅಲ್ಲಿ ಈ ಮಂತ್ರದ ಏನೇ ಅರ್ಥ? ಪೃಥಿವಿ ಮತ್ತೆ ಆದಿತ್ಯ ಲೋಕ ಅಂದ್ರೆ ದೇವತಾ ಲೋಕ, ಈ ಭೂಮಿಯಿಂದ ಮೇಲಿರುವಂತಹ ಲೋಕ, ಇಡೀ ಜೀವರಾಶಿಗಳನ್ನ, ಎಲ್ಲಾ ರೀತಿಯ ಜೀವಿಗಳನ್ನ ಧಾರಣೆ ಮಾಡಿ ಪೋಷಣೆ ಮಾಡ್ತಾ ಇರುವಂತಹ ಭೂಮಿ. ಆಮೇಲೆ ಈ ಭೂಮಿಗೆ ಎನರ್ಜಿ ಸೋರ್ಸ್ ಆಗಿರುವಂತಹ ಸೂರ್ಯ, ಭೂಮಿ ಮತ್ತೆ ಬೆಳಕು, ಪೃಥ್ವಿ ಮತ್ತೆ ಸೂರ್ಯ.
ಇವರಿಬ್ಬರನ್ನ ಸ್ತೋತ್ರ ಮಾಡಿದಾಗ ಆಗುತ್ತೆ. ನಾವು ಆದಿ ಭೌತಿಕ ಅರ್ಥ ತಗೊಂಡ್ರೆ ಸೂರ್ಯನನ್ನ ಮತ್ತೆ ಭೂಮಿಯನ್ನ ನಾವು ಸ್ತೋತ್ರ ಮಾಡಿ ನಮ್ಮ ಈ ಪೂಜೆಯಲ್ಲಿ ನಿಮ್ಮ ಸನ್ನಿಧಾನ ಉಂಟು ಮಾಡಿ ಅಂತ ಕೇಳಿದಾಗ ಆಗುತ್ತೆ. ಭೂಮಿಯನ್ನ ಸ್ಪರ್ಶನೆ ಮಾಡಿ ಎಲ್ಲ ಜೀವರಾಶಿಗಳನ್ನ ಹೊತ್ತು ಸಾಕ್ತಾ ಇದ್ದಿ ನೀನು ಭೂಮಿ, ನಮ್ಮನ್ನ ಅನುಗ್ರಹ ಮಾಡು. ಅದೇ ರೀತಿ ಸೂರ್ಯನ ಹತ್ರ. ಇದು ಆದಿಭೌತಿಕ ಅರ್ಥ. ಇನ್ನು ಆದಿ ದೈವಿಕ ಅರ್ಥ, ಕೇವಲ ಭೂತ ಅರ್ಥ ಕೊಡ್ಬೇಕಾದ್ರೆ, ಅಂದ್ರೆ ಫಿಸಿಕಲ್ ಮೀನಿಂಗ್ ಕೊಡ್ಬೇಕಾದ್ರೆ ನಮಗೆ ವೇದ ಬೇಕಿಲ್ಲ. ಅದಕ್ಕೆ ಯಾವ ಸ್ತೋತ್ರವೂ ಆಗುತ್ತೆ, ಬೇರೆ ಯಾವುದೋ ಶ್ಲೋಕನೂ ಅದೇ ಅರ್ಥ ಕೊಡುತ್ತೆ. ವೇದಕ್ಕೆ ಯಾಕೆ ಎಷ್ಟು ಮಹತ್ವ ಕೇಳಿದ್ರೆ ವೇದ ವಿಶೇಷ ಅರ್ಥವನ್ನು ಕೊಡುತ್ತೆ. ಹಾಗಾಗಿ ನಾವು ವೇದ ಅಂತ ಹೇಳೋದು. ಅದು ಎಲ್ಲರಿಗೂ ಗೊತ್ತಿರೋ ವಿಷಯ. ಭೂಮಿ ಇದ್ರೆ ನಾವಿದ್ದೀವಿ, ಸೂರ್ಯ ಇದ್ರೆ ನಾವಿದ್ದೀವಿ, ಇಲ್ಲ ಅಂದ್ರೆ ಇಲ್ಲ. ಅದನ್ನ ಹೇಳಕ್ ವೇದನೆ ಬೇಕೋ? ಬೇಡ. ಅದನ್ನ ಯಾರು ಹೇಳ್ಬೋದು, ಸಣ್ಣ ಮಕ್ಕಳು ಹೇಳ್ತಾವೆ. ಹಾಗಾಗಿ ವೇದ ಇನ್ನೂ ಆಳಕ್ಕೆ ಹೋಗ್ಬೇಕು. ಆಗ ನಮಗೆ ಆದಿ ದೈವಿಕ ಅರ್ಥ ಸಿಗುತ್ತೆ. ಪೃಥಿವಿ ಅಂತ ಹೇಳಿದರೆ ಬರೀ ಈ ಜಡ ಭೂಮಿ ಅಲ್ಲ, ಏನು ಈ ಪ್ಲಾನೆಟ್ ಅರ್ತ್ ಅಂತ ಹೇಳ್ತಾರೆ, ಸೂರ್ಯನ ಸುತ್ತ ತಿರುಗ್ತಾ ಇರುವಂತಹ ಒಂದು ಜಡ ವಸ್ತು ಅಲ್ಲ, ಅದು ಒಂದು ಚೈತನ್ಯ ಇರುವಂತಹ, ಅಲೈವಾಗಿರುವಂತಹ, ಜೀವ ಇರುವಂತಹ ಒಂದು ಅಸ್ತಿತ್ವ. ಅಂದರೆ ಇಲ್ಲಿ ಭೂದೇವಿ ಅಂತ. ಭೂದೇವಿ ಅಂತ ಹೇಳಿದಾಗ ನಾವೊಂದು ದೇವತಾ ಶಕ್ತಿಯನ್ನು ಕಲ್ಪನೆ ಮಾಡಿದಾಗ ಅದು ಕೇವಲ ಈ ಪ್ಲಾನೆಟ್ ಅರ್ತಿಗೆ ಮಾತ್ರ ಸೀಮಿತ ಆಗುದಿಲ್ಲ. ಎಲ್ಲೆಲ್ಲಿ ಭೂಮಿ ಅಂತ ಉಂಟು ಅದೆಲ್ಲವೂ ಪೃಥಿವಿ ಅಂತ ಆಗುತ್ತೆ. ಬೇರೆ ಬೇರೆ ಪ್ಲಾನೆಟ್ಗಳು ಎಲ್ಲೆಲ್ಲಿ ಆ ಭೂತತ್ವ ಇರುತ್ತೆ ಅದಷ್ಟು ಪೃಥಿವಿ ಅಂತ, ಅದಷ್ಟಕ್ಕೂ ಒಡತಿಯಾಗಿರುವ, ಅದೆಲ್ಲವನ್ನ ಧಾರಣೆ ಮಾಡಿರುವ ಭೂದೇವಿ. ಆ ಭೂದೇವಿಯನ್ನ ಹಾಗೆ ದ್ಯೌಹು, ದ್ಯು ಅಂದ್ರೆ ಜ್ಞಾನ, ಅಂದ್ರೆ ಬೆಳಕು. ಯಾರು ನಮಗೆ ಬೆಳಕನ್ನು ಕೊಡ್ತಾನೆ? ಸೂರ್ಯ. ಸೂರ್ಯ ಇಲ್ಲದಿದ್ರೆ ನಮಗೆ ಬೆಳಕಿಲ್ಲ. ಮತ್ತೇನೆಲ್ಲ ಬೆಳಕಿನ ಆಲ್ಟರ್ನೇಟಿವ್ಸ್ ಇದೆ ಅದೆಲ್ಲದಕ್ಕೂ ಸೋರ್ಸು ಸೂರ್ಯ. ಹಾಗಾಗಿ ದ್ಯೌಹು ಅಂತ ಹೇಳಿದರೆ ಆ ಬೆಳಕನ್ನು ಕೊಡುವಂತಹ ಶಕ್ತಿ, ಬೆಳಕಿನ ದೇವತೆ, ತೇಜಸ್ಸು. ತೇಜಸ್ಸು ಎಲ್ಲೆಲ್ಲಿದೆ ಅದಷ್ಟು ದ್ಯೌಹು ಅಂತ. ಕೇವಲ ನಮ್ಮ ಸೂರ್ಯ ಮಾತ್ರ ಅಲ್ಲ, ನಮ್ಮ ಸೋಲಾರ್ ಸಿಸ್ಟಮ್ ಇಂದ ಹೊರಗಡೆ ಎಲ್ಲೆಲ್ಲಿ ಬೆಳಕಿದೆ, ಮತ್ತೆ ಸೋಲಾರ್ ಸಿಸ್ಟಮಿನ ಒಳಗೆ ಅಂದ್ರೆ ನಮ್ಮ ಭೂಮಿಯಲ್ಲಿ ನಾವೇನು ಕ್ರಿಯೇಟ್ ಮಾಡಿದ್ದೀವಿ, ಅಗ್ನಿ ಇರ್ಬೋದು ಅಥವಾ ವಿದ್ಯುತ್ ಇರ್ಬೋದು, ಅಂದ್ರೆ ಮಿಂಚು, ಎಲ್ಲ ಬೆಳಕಿನ ಎಲ್ಲ ಆಲ್ಟರ್ನೇಟಿವ್ಸ್, ಅದೇ ಎಲ್ಲದಕ್ಕೆ ಅಧಿಪತಿಯಾಗಿರುವಂತಹ ಆ ಬೆಳಕಿನ ದೇವತೆ ದ್ಯೌಹು ಅಂತ. ಈ ಇಬ್ಬರು ದೇವತೆಗಳನ್ನ ನಮ್ಮ ಪೂಜೆಯಲ್ಲಿ ಅನುಸಂಧಾನ ಮಾಡೋದು. ಆ ಕಲಶ ಸ್ಥಾಪನೆ ಮಾಡಬೇಕಾದಂತಹ ಜಾಗದಲ್ಲಿ ಈ ಎರಡು ದೇವತೆಗಳನ್ನ ಸ್ತೋತ್ರ ಮಾಡೋದು. ಇದು ಆದಿ ದೈವಿಕ ಅರ್ಥ ಆಯ್ತು. ಇನ್ನೂ ಆಳಕ್ಕೆ ಹೋದ್ರೆ ನಾವು ಆಧ್ಯಾತ್ಮಿಕ ಅರ್ಥ ಬರುತ್ತೆ, ಸ್ಪಿರಿಚುವಲ್ ಮೀನಿಂಗ್. ಇಲ್ಲಿ ನಮಗೆ ವೇದ ವಿಶಿಷ್ಟವಾಗಿ ಕಾಣೋದು. ಯಾಕಂದ್ರೆ ವೇದ ಮಂತ್ರ ಅಂತ ಹೇಳಿದಾಗ ಅದು ಒಬ್ಬ ಜ್ಞಾನಿಗೆ, ಒಬ್ಬ ಋಷಿಗೆ ಸಾಕ್ಷಾತ್ಕಾರ ಆಗಿದ್ದು, ದರ್ಶನ ಆಗಿದ್ದು. ಯಾರೋ ಕುತ್ಕೊಂಡು ವ್ಯಾಕರಣ ಎಲ್ಲ ಕಲಿತು ಅದನ್ನ ಛಂದೋಬದ್ಧವಾಗಿ ಕುತ್ಕೊಂಡು ಬರ್ದಿದ್ದಲ್ಲ, ಅದನ್ನ ರಚನೆ ಮಾಡಿದ್ದಲ್ಲ. ಅದು ಆ ಜ್ಞಾನಿಗೆ, ಆ ಋಷಿಗೆ ಅನುಭವ ಆಗಿದ್ದು. ಆ ಅನುಭವವನ್ನು ಅವರು ಮಾತಿನ ರೂಪದಲ್ಲಿ ಹೇಳಿದರು, ಅವರ ಶಿಷ್ಯರು ಅದನ್ನು ಕೇಳಿದರು, ಆ ಪರಂಪರೆಯಲ್ಲಿ ಮುಂದುವರಿಸ್ಕೊಂಡು ಬಂದರು. ಶ್ರುತಿ ಸ್ಮೃತಿ ಅಂತ. ಶ್ರುತಿ ಅಂದ್ರೆ ಕೇಳೋದು ಗುರುವಿನಿಂದ, ಸ್ಮೃತಿ ಅಂದ್ರೆ ನೆನ್ಪಿಟ್ಕೊಳ್ಳೋದು, ಮತ್ತೆ ಅದನ್ನ ಪಾಠ ಮಾಡೋದು. ಅವ್ರು ಕೇಳ್ತಾರೆ, ಅವ್ರು ನೆನ್ಪಿಟ್ಕೊಳ್ತಾರೆ, ಮತ್ತೆ ಅವರು ಅವರ ಶಿಷ್ಯರಿಗೆ ಹೇಳ್ತಾರೆ. ಹೀಗೆ ಇದು ಪರಂಪರೆ. ಹೀಗೆ ವೇದ ಮಂತ್ರ ಅಂತ ಹೇಳಿದರೆ ಅದು ಯಾರೋ ಕುತ್ಕೊಂಡು ಯೋಚನೆ ಮಾಡಿ ಅದನ್ನ ರಚನೆ ಮಾಡಿದ್ದಲ್ಲ. ನಾವೇನು ಫ್ಲ್ಯಾಶ್ ಅಂತ ಹೇಳ್ತೀವಿ, ಫ್ಲಾಶ್ ಆಯ್ತು, ಐಡಿಯಾ ಫ್ಲಾಶ್ ಆಯ್ತು ಅಂತ ಹೇಳ್ತೀವಿ, ಸ್ಫುರಣೆ ಅಂತ ಅರ್ಥ. ಹಾಗೆ ಆ ರೂಪದಲ್ಲಿ ಬಂದಿದ್ದು. ಈ ಅನುಭವ ಏನಿದೆ, ಈ ಅನುಭವ ಆದಿ ಭೌತಿಕ ಅಲ್ಲ, ಆದಿ ದೈವಿಕ ಅಲ್ಲ, ಇದು ಆಧ್ಯಾತ್ಮಿಕ ಅನುಭವ, ಸ್ಪಿರಿಚುವಲ್ ಎಕ್ಸ್ಪೀರಿಯನ್ಸ್. ಆ ಸ್ಪಿರಿಚುವಲ್ ಎಕ್ಸ್ಪೀರಿಯನ್ಸ್ ಅನ್ನ ನಾವು ತಿಳಿಬೇಕಾದ್ರೆ ಸ್ಪಿರಿಚುವಲ್ ಮೀನಿಂಗಿನ ಮೂಲಕ ಹೋಗಬೇಕು. ಪೃಥಿವಿ ಅಂತ ಹೇಳಿದರೆ ಇಲ್ಲಿ ಪ್ರಕೃತಿ, ದ್ಯೌಹು ಅಂತ ಹೇಳಿದರೆ ಪುರುಷ. ಈ ಪುರುಷ ಮತ್ತು ಪ್ರಕೃತಿ. ಪುರುಷ ಅಂದ್ರೆ ಕಾನ್ಶಿಯಸ್ನೆಸ್, ಚೈತನ್ಯ. ಪ್ರಕೃತಿ ಅಂದ್ರೆ ಎನರ್ಜಿ, ಶಕ್ತಿ. ಅವರಿಬ್ಬರ ಮಿಲನದಿಂದ ಈ ಇಡೀ ಸೃಷ್ಟಿ ಉತ್ಪನ್ನ ಆಗಿದೆ. ಇದನ್ನ ಶೈವರು ಶಿವಶಕ್ತಿ ಅಂತ ಕರೆದ್ರೆ, ವೈಷ್ಣವ ಪಂಥದವರು ಪುರುಷ ಪ್ರಕೃತಿ ಅಂತ ಹೇಳ್ತಾರೆ. ವಸ್ತುತಃ ಎರಡೂ ಒಂದೇ, ಶಬ್ದ ಮಾತ್ರ ಬೇರೆ ಅಷ್ಟೆ. ಹಾಗಾಗಿ ಇಡೀ ವಿಶ್ವ ಏನಿದೆ ಇದಷ್ಟು ಇವರಿಬ್ಬರ ಪ್ರಜೆಗಳಿದ್ದ ಹಾಗೆ, ಮಕ್ಕಳಿದ್ದ ಹಾಗೆ. ಹಾಗಾಗಿ ಜಗತಃ ಪಿತರವು ಒಂದೇ ಅಂತ. ಪೃಥಿವಿ ಹೆಸರಿನಿಂದ, ಭೂ ಅನ್ನುವ ಹೆಸರಿನಿಂದ ಭೂದೇವಿ, ದ್ಯೌಹು ಅನ್ನುವ ಹೆಸರಿಂದ ಓಜಸ್ ತೇಜೋದ್ಯುತಿಧರಃ ಪ್ರಕಾಶಾತ್ಮ ಪ್ರತಾಪನಃ ಆದಿತ್ಯೋ ಜ್ಯೋತಿರಾದಿತ್ಯ, ಹೀಗೆಲ್ಲ ಬೆಳಕಿನ ಹೆಸರಿನ ಆ ಭಗವಂತ ಅಂದ್ರೆ ಯಾರು? ನಾರಾಯಣ. ಅವರಿಬ್ಬರನ್ನ ಇಲ್ಲಿ ಚಿಂತನೆ ಮಾಡಬೇಕು. ಇದಕ್ಕೆ ಹತ್ತಿರವಾಗುವಂತಹ ರೂಪ ಅಂದ್ರೆ ಭೂವರಾಹ ರೂಪ.
ಹಾಗಾಗಿ ಈ ಆಧ್ಯಾತ್ಮಿಕ ಅರ್ಥ ಮಾಡಬೇಕಾದ್ರೆ ಆ ಭೂವರಾಹ ಚಿಂತನೆ ಮಾಡಿ, ಇಮೈ ಯಜ್ಞಂ ಮಿಮಿಕ್ಷತಾಂ, ಏನು ಪೂಜೆ ಅಂತ ಏನಿದೆ, ಯಾವ ಪೂಜೆಗೆ ನೀನೇ ಕಾರಣ, ನೀನೇ ಕರ್ತ, ಕರಣಂ ಕಾರಣಂ ಕರ್ತ ವಿಕರ್ತ, ನೀನೇ ಪ್ರೇರಣೆ ಮಾಡಿ ಏನು ಈ ಪೂಜೆಯನ್ನು ಮಾಡಿಸ್ಕೊಳ್ತಾ ಇದ್ದಿ, ಆ ಪೂಜೆಯಲ್ಲಿ ನಿನ್ನ ಸನ್ನಿಧಾನ, ಈ ಕಲಶ ಮಾಧ್ಯಮದಲ್ಲಿ ನಿನ್ನ ಸನ್ನಿಧಾನ ಬೇಕಿದೆ. ಅದಕ್ಕೆ ಈ ಭೂಮಿಯಲ್ಲಿ ಆ ಸ್ಥಾಪನೆ ಮಾಡುವ ಜಾಗ ಅಲ್ಲಿ ನಿನ್ನ ವಿಶೇಷ ಸನ್ನಿಧಾನ ಬೇಕು, ನಿಮ್ಮಿಬ್ಬರ ಭೂವರಾಹ. ಮಿಮಿಕ್ಷತಾಂ ವ್ಯಾಪನೆ ಮಾಡಿ, ಪಿಪೃತಾನ್ನಹ ನಮ್ಮನ್ನ ಪರಿಪೂರಣೆ ಮಾಡಬೇಕು. ಯಾವುದರಿಂದ? ಬ್ಯಾಂಕ್ ಬ್ಯಾಲೆನ್ಸಿಂದ ಅಲ್ಲ, ಅಥವಾ ಬುಕ್ಕಿಶ್ ನಾಲೆಡ್ಜಿಂದ ಅಲ್ಲ, ಮತ್ತೆ ಜ್ಞಾನಾನಂದಗಳಿಂದ, ಭರೀಮಭಿಹಿ ಜ್ಞಾನಾನಂದಗಳಿಂದ, ಜ್ಞಾನ ಮತ್ತೆ ಆನಂದ, ಇವುಗಳಿಂದ ನಮ್ಮನ್ನ ಪರಿಪೂರಣೆ ಮಾಡಿ. ಅಂದರೆ ನಮಗೆ ನಿಜವಾದ ಅಧ್ಯಾತ್ಮ ಜ್ಞಾನದಿಂದ ನಮ್ಮನ್ನ ಪರಿಪೂರ್ತಿಯಾಗಿ ಮಾಡಿ. ಹೀಗೆ ಆಧ್ಯಾತ್ಮಿಕ ಅರ್ಥ. ಈ ಮೂರೂ ಅರ್ಥಗಳನ್ನು ಅನುಸಂಧಾನ ಮಾಡಿ ಆ ಭೂಮಿಯನ್ನು ಸ್ಪರ್ಶನೆ ಮಾಡಿ ಪ್ರಾರ್ಥನೆ ಮಾಡಬೇಕು. ಇದಾದ ಮೇಲೆ ಕಲಶ.